ಇಲ್ಲಿ ಮನಸ್ಸು ಹೆಂಗಿರ್ಬೇಕಂದ್ರೆ ಸಮಾನತೆ ಆಗಿರ್ಬೇಕು. ಹೇಳೋರು ಹೇಳೋಕತ್ತಿ ಒಂದು ಮರಿಬೇಕು, ಕೇಳೋರು ಕೇಳೋಕತ್ತಿ ಒಂದು ಮರಿಬೇಕು. ಇವೆಲ್ಲರೂ ಕುತ್ಕೊಂಡ್ರೆ ನೀವು ಇದ್ರಾಗ ದೊಡ್ಡವರಿಲ್ಲ, ಸಣ್ಣವರಿಲ್ಲ, ಬಡವರಿಲ್ಲ, ಶ್ರೀಮಂತರಿಲ್ಲ, ಅವಾದಾರ ಅವಾದಾರ ಯಾರೋ ಏನು, ಎಲ್ಲರೂ ಒಂದೇ ಇದಾರೆ ಇವತ್ತು. ಈ ಭಾವ ಬರ್ಬೇಕಂದ್ರೆ ನಾವು ಎಲ್ಲಿಗೆ ಬರ್ಬೇಕಂದ್ರೆ ದೇವಸ್ಥಾನಗಳಿಗೆ ಹೋಗ್ಬೇಕು. ಪುರಾಣ ಏನ್ ಕಲಿಸ್ಕೊಡ್ತದೆ ಅಂದ್ರೆ, ಅರಿತೊಡೆ ಶರಣ ಮರೆತೊಡೆ ಮಾನವ. ಜೊತೆಯೊಳಗ ಸಂಘಗಳು ಎರಡು ಉಂಟು, ಒಂದು ಹಿಡಿ ಒಂದು ಬಿಡು. ಪುರಾಣವನ್ನ ಕೇಳಬೇಕಾದಾಗಂತ ನಾವು ಕೇಳ್ಕೊಂಡು ಹೋಗಿ ನಡಿಲಿಕ್ಕೆ ಪ್ರಯತ್ನ ಮಾಡಬೇಕು. ಸಂಘಗಳು ಎರಡು ಉಂಟು, ಒಂದು ಹಿಡಿ ಒಂದು ಬಿಡು. ಸಜ್ಜನರ ಸಂಘ ಹೆಜ್ಜೆನ ತಕ್ಕು, ದುರ್ಜನರ ಸಂಘ ಬಚ್ಚಲ ರುಜ್ಜನ ತಕ್ಕು. ಸುಮಾರು ಮಂದಿ ಏನ್ ಮಾಡ್ತಾರೆ ಅಂದ್ರೆ ಯಾವತ್ತೂ ಕೂಡ ಕೆಟ್ಟದನ್ನೇ ಹುಡುಕ್ತಾರ. ಆಕಾಶದೊಳಗೆ ಹದ್ದು ಹಾರ್ತಿರ್ತದ, ಮೇಲಕ್ಕೆ ಮೇಲಕ್ಕೆ ಹಾರಿ ಹಾರಿ ಮತ್ತೆ ತೆಳಗ್ ಬರ್ತದ, ಮತ್ತೆ ಹುಡುಕಾಡ್ತದ, ಮತ್ತೆ ಮ್ಯಾಲಕ್ಕೆ ಹೋಗ್ತದ. ಅದು ಹಣ್ಣು ಹುಡುಕಾಡಂಗಿಲ್ಲ, ಕೊಳೆತ ಮಾಂಸ ಮಾತ್ರ ಹುಡುಕಾಡ್ತೈತೆ ಅದು. ಹಾಗೆ ಕೆಟ್ಟವರಾಗಿರ್ತಕ್ಕಂಥವ್ರು ಅವ್ರ ಜೀವನದೊಳಗೆ ಎಂದೂ ಕೂಡ ಒಳ್ಳೇದು ಮಾಡಂಗಿಲ್ಲ. ಆದ್ರೆ ಒಳ್ಳೆಯವರಾಗಿರ್ತಕ್ಕಂಥವ್ರು ಕೆಟ್ಟವ್ರ ಕೈಯೊಳಗ ಸಿಕ್ಕೊಂಡು ಒದ್ದಾಡ್ಲಕತ್ತಾರೆ. ಚಲೋ ಇದ್ದಾಗ ಏನ್ ಮಾಡ್ತಾರೆ, ಬಹಳ ಮಂದಿ ಕಾಡ್ತಾರೆ ಅವ್ರಿಗೆ, ಒಳ್ಳೆಯವರಿಗೆ. ಸತ್ತ ಮೇಲೆ ಏನ್ರಿ ಬಾರ ಒಳ್ಳೆ ಮನುಷ್ಯ ಇದ್ದ ಅಂತ ತಿಳ್ಕೊಂಡು ಪುಣ್ಯತಿಥಿ ಮಾಡ್ಲಕ್ಕೆ ಹಚ್ತಾರೆ. ಅದ್ರ ನಮ್ಮಲ್ಲಿ ಏನದಂದ್ರೆ ಬಹುತೇಕ ನಮ್ಮ ಕಲಬುರಗಿ ಜಿಲ್ಲೆಯೊಳಗ ನಿಮ್ಮ ಕಬಡ್ಡಿ ಆಟ ಗೊತ್ತಿಲ್ಲ, ಕಬಡ್ಡಿ ಆಡ್ತಿರಲ್ಲ ಅಣ್ಣರ. ಕಬಡ್ಡಿ ಆಡಬೇಕಾದಾಗ ರೇಷೆ ಇರ್ತಾವ ಮೂರು, ನಡುವೊಂದು, ಅಚ್ಚಕ್ಕೊಂದು, ಇಚ್ಚಕ್ಕೊಂದು. ಇವಾಗ ಕಬಡ್ಡಿ ತಗೊಂಡು ಹೋದವ ಅವ್ರ ಕೈಯಿಂದ ತಪ್ಪಿಸ್ಕೊಂಡು ಬರೋದು ಬಹಳ ಕಷ್ಟ. ಭಾಳ ಮಂದಿ ಕಾಲು ಹಿಡಿಬೇಕಂತಾರ, ಕೈ ಹಿಡಿಬೇಕಂತಾರ, ಅಂಗಿ ಹಿಡಿಬೇಕಂತಾರ, ಒಟ್ಟು ಹಿಡಿದು ಜಗ್ಗಿ ಒಗೆದು ಬಿಡ್ಬೇಕು. ಅವಂತಾರ ಎಷ್ಟು ಮಂದಿ ಬರ್ರಿ ನಿಮ್ಮ ಕೈಯನ್ನು ಹಸಿರು ಓಡಿ ಒಂದು ಮತ್ತೆ ಬಾಜು ಮಾಡಿ ಹೊರ ಬರ್ತಾರೆ. ಆದರೆ ಸಂಘಗಳು ಎರಡು ಉಂಟಂದ ಮೇಲೆ ಬಹುತೇಕ ನನಗನ್ನಿಸ್ತದ ಜನರಲ್ಲಿ ಭಾವನೆಗಳು ಸಂಕುಚಿತವಾಗಿದ್ದಾವೆ, ಮನಸ್ಸು ಸಣ್ಣದಾಗೈತಿ. ಹಿಂದಿನ ಕಾಲಕ್ಕೂ ಈಗಿನ ಕಾಲಕ್ಕೂ ಹೋಲಿಸಿ ನೋಡ್ಕೊಂಡು ಬಂದಾಗ ನಾವಂತೀವಿ ಏನ್ರಿ ಕಾಲ ಬಹಳ ಬದಲಾಗ್ಯದ. ಕಾಲ ಬದಲಾಗಿಲ್ಲ, ಮನುಷ್ಯರ ಮನಸ್ಸು ಬದಲಾಗೈತಿ. ಅದೇ ಹುಣ್ಣಿಮೆ ಅದ, ಅದೇ ಅಮಾವಾಸ್ಯೆ ಅದ, ಅದೇ ಸೋಮವಾರ ಅದ, ಅದೇ ಮಂಗಳವಾರ ಅದ, ಅವು ಯಾವ ಬದಲಾಗಿಲ್ಲ, ಮನುಷ್ಯರ ಮನಸ್ಸು ಬದಲಾಗೈತಿ. ಹಿಂದಿನ ಕಾಲದೊಳಗ ಲಿಂಗಾಯತರ ಓಣ್ಯಾಗ ಕೋಳಿ ಬಂತಂದ್ರೆ ಕಸ ಹೊಡಿತಾರ, ನೀರು ಹೊಡಿತಾರ, ಚಳಿ ಹೊಡಿತಾರ, ಮಡಿ ಮಾಡ್ತಾರಂತ, ನೀರು ಹೊಡೆದು ಮುಡ್ಚಟ ಆಯ್ತು ಅಂತ. ಆದ್ರೆ ಈಗ ಕೋಳಿ ಬಂತಂದ್ರೆ ಯಾರ ಮನೆಗೆ ಗಪ್ಪ ಇದು ಗೊತ್ತಾಗಲ್ಲ ಈಗ. ಮನಸ್ಸು ಸಣ್ಣದಾದಾಗ ನಾವು ದೇವರನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ದೇವರನ್ನ ಕಾಣಬೇಕಾದಾಗ ಮನಸ್ಸು ಸಂಕುಚಿತಗೊಂಡಾಗ, ಪರಮಾತ್ಮನ ಕಾಣ್ತಕ್ಕಂಥ ಭಾವ ನಮ್ಮಲ್ಲಿದ್ದಾಗ ದೇವರು ನಮ್ಮ ಹತ್ರನೇ ಬರಂಗಿಲ್ಲ. ಆದರೆ ಶಿವ ನಿನ್ನಲ್ಲಿ ಹಾನ, ನೀನು ನೋಡಿಲ್ಲ, ಅವ ಎಲ್ಲೆಲ್ಲೂ ಇಲ್ಲ, ಹುಡುಕುವವ ಹೃದಯದಲ್ಲಿ ವಾಸ ಮಾಡು ಶ್ರೀಹರಿ. ನಾವು ಪರಮಾತ್ಮ ಎಲ್ಲೆಲ್ಲಿ ಹುಡುಕಾಡ್ತೇವೆ, ಶ್ರೀಶೈಲನೋ ತಿರುಪತಿನೋ ಎಲ್ಲೆಲ್ಲಿ ಹೋಗ್ತೇವೆ ಖರೆ, ಆದ್ರೆ ದೇವ್ರು ನಿನ್ನಲ್ಲಿ ಅನ್ನ ಬೇರೆ ಎಲ್ಲೇನೂ ಇಲ್ಲ. ಎರಡು ಮಾತು ಬರ್ತಾವ. ಒಂದು ಜೀವನದೊಳಗ ಎರಡು ಮಾತು ನೆನಪಿಡ್ಬೇಕು, ಎರಡು ಮಾತು ನೆನಪಾರಬೇಕು. ಜೀವನ ಪರ್ಯಂತರವಾಗಿ ಎರಡು ಮಾತು ನೆನಪಿಡಬೇಕು, ಎರಡು ಮಾತು ನೆನಪಾರಬೇಕು. ಏನ್ ನೆನಪಿಡಬೇಕು? ದೇವರು ಅದಾನ ನೆನಪಿಡಬೇಕು. ಅಣುರೇಣು ತೃಣಕಾಷ್ಟದೊಳಗೆ ಪರಮಾತ್ಮ ತುಂಬಿಕೊಡದಾನ, ಯಾವತ್ತೂ ಕೂಡ ಎಲ್ಲರನ್ನು ಕಾಪಾಡ್ತಾನ, ದೇವರು ಅದಾನ. ಈ ಮಾತನ್ನು ನೆನಪಾರದು, ನೆನಪಿಡಬೇಕು. ಹುಟ್ಟಿರ್ತಕ್ಕಂಥ ಜೀವಿಗೆ ಮರಣದ ನೆನಪಿಡಬೇಕು. ಎರಡು ಮಾತೇ ನೆನಪಾರಬೇಕು. ನಾವು ಯಾರಿಗಾರು ಉಪಕಾರ ಮಾಡಿದ್ವಿ ಅಂದ್ರೆ ನೆನಪಾರಬೇಕು, ನಮಗೆ ಅಪಕಾರ ಆಗಿತ್ತು ಅಂದ್ರೆ ನೆನಪಾರಬೇಕು.